ಇನ್ನು ಪಾಕ್ನ 4 ಉಗ್ರರ ನೆಲೆಗಳು, ಪಾಕ್ನ 4 ಉಗ್ರರ ನೆಲೆಗಳು, POK 5 ನೆಲೆಗಳ ಮೇಲೆ ದಾಳಿ. ಜೈಷ್ ಎ ಮೊಹಮ್ಮದ್ನ 4, ಹಿಜ್ಬುಲ್ನ 2 ನೆಲೆಗಳು ನೆಲಸಮ ಆಗಿದ್ದಾವೆ. LET ಸಂಘಟನೆಯ 3 ನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ದಾಳಿ ಮಾಡ್ತು. ಸೇನಾ ದಾಳಿಯಲ್ಲಿ ಲಷ್ಕರ್ ಉಗ್ರ ಸಂಘಟನೆ ಮುಖ್ಯಸ್ಥರ ಹತ್ಯೆಯಾಗಿದೆ. ಎಸ್, ಇದು ಬೇಕಾಗಿತ್ತು ಭಾರತೀಯರಿಗೆ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಸೈಯದ್ ಖಲಾಸ್. ಹಫೀಜ್ ಸೈಯದ್ ರಕ್ಷಣೆಗೆ ಇನ್ನಿಲ್ಲದ ಕಸರತ್ತನ್ನ ಪಾಕ್ ನಡೆಸಿದ್ರು ಕೂಡ ಅವರ ಯಾವ ಕೆಲಸಗಳು, ಪ್ಲಾನ್ಗಳು ವರ್ಕೌಟ್ ಆಗಲಿಲ್ಲ. ಪಾಕಿಸ್ತಾನದ 4 ಉಗ್ರರ ನೆಲೆಗಳು, POK 5, Jaish A ಮೊಹಮ್ಮದ್ನ 4, ಹಿಜ್ಬುಲ್ನ 2 ನೆಲೆಗಳು. ಇನ್ನು LET ಸಂಘಟನೆಯ 3 ನೆಲೆಗಳನ್ನು ಗುರಿಯಾಗಿಸಿಕೊಂಡು ಭಾರತೀಯ ಸೇನೆ ದಾಳಿ ಮಾಡ್ತು. ಬೆಂಬಿಡದೆ ಕಾಡ್ತಾ ಇದ್ದಂತಹ ಉಗ್ರರಿಗೆ ತಕ್ಕ ಪಾಠವನ್ನು ಭಾರತೀಯ ಸೇನೆ ಇವತ್ತು ಕಲಿಸಿದೆ ಅನ್ನೋದು ಇಡೀ ಭಾರತೀಯರ ಕೂಗು, ಭಾರತೀಯರ ಸಂಭ್ರಮಾಚರಣೆ, ಪಟಾಕಿ ಸಿಡಿದು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಹಫೀಜ್ ಸೈಯದ್ ರಕ್ಷಣೆಗೆ ಪಾಕಿಸ್ತಾನ ಇನ್ನಿಲ್ಲದ ಕಸರತ್ತನ್ನ ಮಾಡ್ತು. ಒಬ್ಬ ದುಷ್ಟನನ್ನ, ಒಬ್ಬ ಉಗ್ರನನ್ನ, ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಅನ್ನ ಬದುಕಿಸ್ಲಿಕ್ಕೆ ಇನ್ನಿಲ್ಲದ ಪ್ರಯತ್ನಗಳನ್ನ ಮಾಡ್ತು ಪಾಕಿಸ್ತಾನ. ಆದ್ರೆ ಹೆಂಗೆ ನೋಡಿ, ಆ ಸೌಂಡಿಗೆ ಪಾಕಿಸ್ತಾನ ಅಕ್ಷರಶಃ ಪತ್ರಗುಟ್ಟಿ ಹೋಗಿದೆ. ಏನೋ ಉಗ್ರರ ನೆಲೆಗಳನ್ನ ಈಗ ಧ್ವಂಸ ಮಾಡಿದೆ ಮಿಸೈಲ್ಗಳು. ಯಾವ ರೀತಿ ಅಂದ್ರೆ, ನಮ್ಮ ನೆಲದಲ್ಲೇ ನಿಂತ್ಕೊಂಡು ನಾವು ಪಾಕಿಸ್ತಾನಕ್ಕೆ ಮಿಸೈಲ್ಗಳನ್ನ ಕಳಿಸುವಂತಹ ತಾಕತ್ತು ನಮಗಿದೆ. ಅಂತಹ ಮಿಸೈಲ್ಗಳು ನಮ್ಮ ಹತ್ರ ಇದಾವೆ. ಆದರೆ ಪಾಕಿಸ್ತಾನದಲ್ಲಿರುವಂತಹ ಕ್ಷಿಪಣಿಗಳು 200ರಿಂದ 300 ಕಿಲೋಮೀಟರ್ ಅಷ್ಟೇ ಸ್ಪೀಡು. ಅವರ ನೆಲದಲ್ಲೇ ನಿಂತ್ಕೊಂಡು ನಮ್ಮ ಭಾರತದ ಕಡೆ ಮಿಸೈಲ್ ದಾಳಿ ಮಾಡುವ ತಾಕತ್ತು ಅವರಿಗಿಲ್ಲ. ಬರೀ ರಣಹೇಡಿಗಳು ಹಿಂಬಾಗಿಲಿನಿಂದ ಫೈಟ್ ಮಾಡ್ಲಿಕ್ಕೆ ಬರ್ತಾರೆ, ಉಗ್ರರನ್ನ ಮುಂದೆ ಬಿಟ್ಟು ಫೈಟ್ ಮಾಡ್ಲಿಕ್ಕೆ ಬರ್ತಾರೆ, ನೇರ ನೇರವಾಗಿ ಬರೋಕ್ಕಾಗಲ್ಲ. ನೋಡಿ ಹೆಂಗಾಗಿದೆ ಅಂದ್ರೆ, ಇವೆಲ್ಲವೂ ಕೂಡ ಉಗ್ರರ ನೆಲೆಗಳು, ಉಗ್ರರು ವಾಸವಾಗಿದ್ದಂತಹ ಮನೆಗಳು. ಪಾಕಿಸ್ತಾನ ಜೊತೆಗೆ POK ಈ ಎರಡೂ ಜಾಗಗಳನ್ನ ಗುರಿಯಾಗಿಸಿಕೊಂಡು ಭಾರತ ಸೇನೆ ಮಿಸೈಲ್ ದಾಳಿಯನ್ನ ಮಾಡ್ತು. ಮಿಸೈಲ್ ದಾಳಿ ನಮ್ಮ ಭಾರತ ನೆಲದಲ್ಲೇ ನಿಂತ್ಕೊಂಡು ಮಿಸೈಲ್ ದಾಳಿಯನ್ನ ಮಾಡಿದೆ. ಆ ಮಿಸೈಲ್ ದಾಳಿಗೆ ಪಾಕಿಸ್ತಾನ ಯಾವ ರೀತಿಯಾಗಿದೆ ಅಂದ್ರೆ, ಭೂಕಂಪ, ಪ್ರಳಯ, ಸುನಾಮಿ ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ಬಂದ ಲೆಕ್ಕಾಚಾರದಲ್ಲಿ ಪಾಕಿಸ್ತಾನ ಇವಾಗ ಪರಿಸ್ಥಿತಿ ಆಗ್ಬಿಟ್ಟಿದೆ. ಭೂಕಂಪ ಆದಾಗ ಅಥವಾ ಪ್ರಳಯ ಆದಾಗ ಯಾವ ರೀತಿಯಾಗಿ ಎಲ್ಲ ನೆಲಸಮಾಗಿ ಹೋಗುತ್ತಲ್ಲ, ಅದಕ್ಕಿಂತನೂ ಮಿಗಿಲಾಗಿದೆ ನಮ್ಮ ಭಾರತೀಯ ಸೇನೆ ಕೊಟ್ಟಂತಹ ಈ ಏಟು. ಭಾರತೀಯ ಸೇನೆ ಕೊಟ್ಟಂತಹ ಏಟು ಹೇಗಾಗಿದೆ ಅಂದ್ರೆ, ಇವತ್ತು ಅವರು ಇನ್ನೂ 10 ಹಲವಾರು ವರ್ಷ ನೆನೆಸ್ಕೊಳ್ಬೇಕು. ಭಾರತದ ದಾಳಿಯನ್ನ ಇವತ್ತು ಮುಟ್ಟಿ ನೋಡ್ಕೊಳ್ಬೇಕು, ಆ ರೀತಿಯಾಗಿದೆ ಪಾಕಿಸ್ತಾನಕ್ಕೆ. ಭಾರತ 24 ಬಾರಿ ಕ್ಷಿಪಣಿ ದಾಳಿಯನ್ನು ಮಾಡಿದೆ. ಪಾಕ್ನ 6 ಸ್ಥಳಗಳ ಮೇಲೆ 24 ಕ್ಷಿಪಣಿಗಳಿಂದ ದಾಳಿ ನಡೆಸಲಾಗಿದೆ. ದಾಳಿಯಲ್ಲಿ 8 ಜನ ಮೃತಪಟ್ಟಿದ್ದಾರೆ, 33 ಜನರಿಗೆ ಗಾಯ ಆಗಿದೆ.
ಭಾರತದ ಏರ್ ಸ್ಟ್ರೈಕ್ ಬಗ್ಗೆ ಪ್ರತಿಕ್ರಿಯೆ ನೀಡಿದೆ ಪಾಕಿಸ್ತಾನ ಸೇನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪಾಕಿಸ್ತಾನದ ಸೇನೆ ಇವತ್ತು ಉಗ್ರರಿಗೆ ಸಪೋರ್ಟ್ ಕೊಡ್ತಾ ಇದೆ. ಭಾರತದ ದಾಳಿಯನ್ನು ದೃಢಪಡಿಸಿದೆ ಪಾಕಿಸ್ತಾನ ಸರ್ಕಾರ. ಭಾರತ 24 ಬಾರಿ ಕ್ಷಿಪಣಿ ದಾಳಿ ಮಾಡಿದೆ ಅಂತ ಪಾಕಿಸ್ತಾನ ಇವಾಗ ಯಾವ ಮುಖ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು? ಪಾಕ್ನ 6 ಸ್ಥಳಗಳು 24 ಕ್ಷಿಪಣಿಗಳಿಂದ ದಾಳಿಯಾಗಿದೆ ಭಾರತದಿಂದ. 8 ಜನ ಮೃತಪಟ್ಟಿದ್ದಾರೆ, 33 ಜನರಿಗೆ ಗಾಯ ಆಗಿದೆ. ಭಾರತದ ಏರ್ ಸ್ಟ್ರೈಕ್ ಬಗ್ಗೆ ಪ್ರತಿಕ್ರಿಯೆಯನ್ನು ಪಾಕಿಸ್ತಾನ ಸೇನೆ ನೀಡಿದೆ. ಏರ್ ಸ್ಟ್ರೈಕ್ ಈ ಹಿಂದೆಯೂ ಆಗಿತ್ತು ಭಾರತದಿಂದ, ಈ ಹಿಂದೆಯೂ ಕೂಡ ಆಗಿತ್ತು. ಉರಿ ದಾಳಿಯಾದ ನಂತರ ಸರ್ಜಿಕಲ್ ಸ್ಟ್ರೈಕ್ ಆಯಿತು. ಅದಾದ ಮೇಲೆ ನಮ್ಮ ಭಾರತೀಯ ಸೇನಾ ವಾಹನದ ಮೇಲೆ ನೀವೇನೀಗ ದಾಳಿ ಮಾಡಿದ್ರಿ, 40 ಜನ ಸೈನಿಕರು ಏನು ವೀರ ಮರಣವನ್ನು ಹೊಂದಿದ್ರಲ್ಲ, ಆ ಸಂದರ್ಭದಲ್ಲೂ ಕೂಡ ನಾವು ಏರ್ ಸ್ಟ್ರೈಕನ್ನು ಮಾಡಿದ್ವಿ. ಅದಕ್ಕಿಂತ ಮುಂಚೆ ಸರ್ಜಿಕಲ್ ಸ್ಟ್ರೈಕನ್ನು ಮಾಡಿದ್ವಿ. ಈಗ ನೀವು ಎಂದೂ ಕೂಡ ಊಹಿಸಲಾಗದಂತಹ ಒಂದು ದಾಳಿ ಇದು. ಇದು ಜಸ್ಟ್ ಸ್ಯಾಂಪಲ್, ಇದು ಜಸ್ಟ್ ಸ್ಯಾಂಪಲ್. ಇನ್ನೂ ಕೂಡ ಉಗ್ರರ ತಾಣಗಳಿದಾವೆ. ಪಿಕ್ಚರ್ ಅಭಿ ಬಾಕಿ ಹೇ. ಇನ್ನೂ ಕೂಡ ಉಗ್ರರ ತಾಣಗಳಿದಾವೆ. ಉಗ್ರರ ತಾಣಗಳು ಇಷ್ಟೇ ಅಲ್ಲ, ಈಗೇನು 100ಕ್ಕಿಂತ ಹೆಚ್ಚು ಉಗ್ರರಿಗೆ ಏನು ಸತ್ತು ಹೋಗಿದಾರಲ್ಲ, ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ. ಪಾಕಿಸ್ತಾನಕ್ಕೆ ಮಾನ ಮರ್ಯಾದೆನೇ ಇಲ್ಲ. ಯಾಕಂದ್ರೆ ಉಗ್ರರನ್ನ ಪೋಷಣೆ ಮಾಡುವಂಥದ್ದು, ಉಗ್ರರನ್ನ ರಕ್ಷಣೆ ಮಾಡುವಂಥದ್ದು, ಉಗ್ರರನ್ನ ಸಪೋರ್ಟ್ ಮಾಡುವಂಥದ್ದು ಕೆಲಸ ಮೊದಲಿನಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹಾಗಾಗಿ ಜಾಗತಿಕ ಮಟ್ಟದಲ್ಲಿ ಇವತ್ತು ನಿಮಗೆ ಚೀತು ಅಂತ ಉಗಿತಾ ಇದೆ ಬೇರೆ ಬೇರೆ ದೇಶಗಳು. ವಿಶ್ವಸಂಸ್ಥೆಯ ಚೀತು ಅಂತ ಉಗಿತಾ ಇದೆ. ಬಾಂಬ್ ದಾಳಿಯ ಸೌಂಡು ಕೇಳಿಸ್ತಾ ಇದೆ. ಯಾವ ರೀತಿಯಾಗಿ ಢಮ್ ಢಮಾರ್ ಅನ್ನುವಂತಹ ಶಬ್ದ ಕೇಳಿಸ್ತಾ ಇದೆ. ಈ ಶಬ್ದ ಬೇಕಾಗಿತ್ತು ಭಾರತೀಯರಿಗೆ, ಈ ಒಂದು ದಾಳಿ ಬೇಕಾಗಿತ್ತು ಭಾರತೀಯರಿಗೆ. ಕೋಟಿ ಕೋಟಿ ಭಾರತೀಯರು ನಿರೀಕ್ಷೆ ಮಾಡಿದ್ದು ಇದನ್ನೇ. ಎಸ್, ಭಾರತೀಯ ಸೇನೆ ಈಗ operation sindoor ಅನ್ನುವಂತಹ ಹೆಸರಿನಲ್ಲಿ ದಾಳಿ ಮಾಡಿದೆ. ಯಾಕೆ ಈ operation sindoor? ಯಾಕೋಸ್ಕರ ಭಾರತೀಯ ಸೇನೆ operation sindoor ಹೆಸರನ್ನ ಇಡ್ತು? ಹಾಗಾದ್ರೆ ಈ ದಾಳಿಗೆ ಜಮ್ಮು ಕಾಶ್ಮೀರದಲ್ಲಿ ನರಮೇಧಗಳು ನಡೀತು, ಕಾಶ್ಮೀರಿ ಪಂಡಿತರ ನರಮೇಧಗಳು ನಡೀತು. ಹೆಣ್ಣು ಮಕ್ಕಳು ಸಿಂಧೂರವನ್ನ ಇಟ್ಕೊಳ್ಳೋದನ್ನೇ ಅಲ್ಲಿ ನಿಲ್ಲಿಸಿಬಿಟ್ರು, ಸಿಂಧೂರವನ್ನ ಅಳಿಸ್ಬಿಟ್ರು. ಸಾಕಷ್ಟು ಅಲ್ಲಿ ಗಂಡಂದ್ರನ್ನೆಲ್ಲ ಸಾಯಿಸ್ಬಿಟ್ಟು ಹೆಂಡತಿಯರಿಗೆ ಸಿಂಧೂರದ ಭಾಗ್ಯನೇ ಕಳ್ಕೊಳ್ಳೋ ಹಾಗೆ ಮಾಡ್ಬಿಟ್ರು. ಇಂತಹ ಪರಿಸ್ಥಿತಿ ತಂದಿದ್ಯಾರು? ಪಾಕಿಸ್ತಾನದವರು. ಪಾಕಿಸ್ತಾನದವರು ಜೊತೆಗೆ ಆ ಪಾಕಿಸ್ತಾನದಲ್ಲಿದ್ದಂಥ ಉಗ್ರರು.